Eshwarappa sir ಅವಾಗಲೇ ಮಾತಾಡ್ತಾ ಹೇಳ್ತಿದ್ರು, ನನ್ನ ಮೊಮ್ಮಕ್ಕಳು ಕ್ಲಾಸ್ಗೆ ಫಸ್ಟ್ ಎಲ್ಲರೂ ಕೂಡ, ಹಾಗೆ ತುಂಬ ಬ್ರಿಲಿಯಂಟ್ಸ್ ಅಂತ. ಆದರೆ ಮತ್ತೊಂದು ವಿಚಾರ ವೀಕ್ಷಕರಿಗೆ ಗೊತ್ತಾಗಲೇಬೇಕು, ಈಶ್ವರಪ್ಪನವ್ರ ಮನೆಯಲ್ಲಿ ಬಹಳಷ್ಟು ಜನ ಕಲಾವಿದರಿದ್ದಾರೆ ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ಮೊಮ್ಮಕ್ಕಳು ಒಬ್ರು ಸಖತ್ತಾಗಿ ಹಾಡು ಹೇಳ್ತಾರೆ, ಅದನ್ನು ಕೂಡ ಸಂಗೀತದಲ್ಲಿ ಜೂನಿಯರ್ ಮುಗಿಸಿದೆಯಲ್ಲ ಪೂಜಿತ್ ಪೂಜಿತ್ ಜೂನಿಯರ್ ಮುಗಿಸಿದ್ದಾರೆ, ಬಹಳ ಸೊಗಸಾಗಿ ಹಾಡು ಹೇಳ್ತಾರೆ. ಹಾಗೇನೇ ಸಿಂಧು ಸೀನಿಯರ್ ಮುಗಿಸಿದ್ದಾರೆ ಭರತನಾಟ್ಯದಲ್ಲಿ, ಬಹಳ ಸೊಗಸಾಗಿ ಭರತನಾಟ್ಯವನ್ನು ಕೂಡ ಮಾಡ್ತಾರೆ. ಸುಮಾರು ಹೇಳ್ತಾ ಇದ್ರಿ ಅಯೋಧ್ಯೆಯಲ್ಲಿ ಕೂಡ ಸಿಂಧು ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು.
ಹೌದೌದು, ನಲವತ್ತೆಂಟು ದಿನದ ಮಂಡಲ್ ಪೂಜೆಯಲ್ಲಿ ಸ್ಟಾರ್ಟಿಂಗಲ್ಲೇ ಆ ಒಂದು ಅವಳದೊಂದು ಭರತನಾಟ್ಯದ ಒಂದು ಅವಕಾಶ ಸಿಕ್ತು ಮಾಡಕ್ಕಲ್ಲಿ.
ಸೊ ಗಣೇಶನ ಒಂದು ಹಾಡಿಗೆ ಇವರು ಭರತನಾಟ್ಯ ಮಾಡಿ ತೋರಿಸ್ತಾರೆ. ಹಾಗೇನೇ ಪೂಜಿತ್ ಸರಸ್ವತಿ ನಾಮವನ್ನ, ಶಾರದೆಯ ಒಂದು ನಾಮವನ್ನ ಹಾಡಿ ತೋರಿಸ್ತಾರೆ. ಸೂಪರ್.
ಶಾರದೆಯೇ ಶಾರದೆಯೇ ಕರುಣಾವಾರಿಧಿಯೇ, ಶಾರದೆಯೇ ಕರುಣಾವಾರಿಧಿಯೇ, ಸಾರಾಂಶವಚನ ಕೊಟ್ಟು ಸಲಹೋ ಎನ್ನನು ತಾಯಿ ಶಾರದೆಯೇ ಕರುಣಾವಾರಿಧಿಯೇ, ಶಾರದೆಯೇ ಶಾರದೆಯೇ. ಅಜನ ಪಟ್ಟದ ರಾಣಿ ಅಜನ ಪಟ್ಟದ ರಾಣಿ ಅಂಬುಜ ಪಲ್ಲವ ಪಾಣಿ ವಿಜಯ ವಿಠಲನ ಸೊಸೆ ಮುದುವಾಣಿಯೇ ಮುದುವಾಣಿಯೇ ಮುದು ವಾಣಿಯೇ ಶಾರದೆಯೇ ಕರುಣಾವಾರಿಧಿಯೇ.
ರಾಜ್ಯದ ಹಿರಿಯ ರಾಜಕಾರಣಿಯ ಮನೆ ಹೇಗಿದೆ, ಅವರ ಮನ ಹೇಗಿದೆ, ಅವರ ಮಕ್ಕಳು ಮೊಮ್ಮಕ್ಕಳ ಜೊತೆಲೆ ಆಟ ಪಾಠ ಎಲ್ಲವನ್ನ ನೋಡಿ ನೀವು ಕೂಡ ಎಂಜಾಯ್ ಮಾಡಿರ್ತೀರ ಅಂತ ಗೊತ್ತು. ನನಗೂ ಕೂಡ ಬಹಳನೇ ಖುಷಿ ಆಯಿತು. ಸೊ ಈ ತುಂಬ ಕುಟುಂಬದ ಪರಿಚಯವನ್ನು ನಾನು ನಿಮಗೆ ಮಾಡಿಸ್ಕೊಟ್ಟಿದ್ದೀನಿ. ಈ ಪರಿಚಯದ ಬಗ್ಗೆ ಅಭಿಪ್ರಾಯ ಏನು ಈಶ್ವರಪ್ಪನವ್ರದ್ದು ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಕುಟುಂಬದಲ್ಲಿ ಒಟ್ಟಿಗೆ ಸೇರಿದಾಗ ಯಾವಾಗಲೂ ಕೂಡ ಎಂಜಾಯ್ ಮಾಡ್ತಾ ಇರ್ತೀವಿ. ಇವತ್ತು ಸುವರ್ಣ ಟಿ ವಿ ಕೂಡ ನಮ್ಮದೇ ಒಂದು ಕುಟುಂಬದ ಸದಸ್ಯರು ಅನ್ನೋ ರೂಪದಲ್ಲಿ ನೀವೆಲ್ಲರೂ ಬಂದು ನಮ್ಮ ಮನಸ್ಸಿನಲ್ಲಿ ಏನೇನಿದೆ ಅಂತ ಭಾವನೆಗಳನ್ನ ತಿಳ್ಕೊಂಡು ನಮಗೂ ಆನಂದ ಕೊಟ್ಟಿದ್ದೀರಾ, ನೀವು ಆನಂದ ಪಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮ್ಮ ಅಭಿನಂದನೆಗಳು ಸಲ್ಲಿಸ್ತೀನಿ.
Thank you so much. ಈ ಮನೆಯ Home Minister ಏನು ಹೇಳ್ತಾರೆ ಅಂತ ಕೇಳೋಣ. ಏನನ್ನಿಸ್ತು ಮೇಡಮ್ ಬೆಳಗಿನಿಂದ ಈ ಒಂದು ಪ್ರೋಗ್ರಾಮಲ್ಲಿ ಭಾಗವಹಿಸಿ?
ತುಂಬ ಖುಷಿ ಆಯಿತು. ಮುಂಚೆಯಿಂದ ಹುಟ್ಟಿದಿಂದಾನು ಕೇಳಿದ್ರಿ, ಮದುವೆ ಆಗೋರ್ಗೂ ಕೇಳಿದ್ವಿ, ಮೊಮ್ಮಕ್ಕಳಿಂದನೂ ಕೇಳಿದ್ವಿ, ತುಂಬ ಖುಷಿ ಆಯಿತು.
ಸೊ ನೀವೆಲ್ಲ ಎಂಜಾಯ್ ಮಾಡಿದ್ರಾ? ಎಷ್ಟು ಎಂಜಾಯ್ ಮಾಡಿದ್ರಿ?
ತುಂಬ
ತುಂಬಾ ಎಂಜಾಯ್ ಮಾಡಿದ್ರಾ? ಓಕೆ. ಸೊ ಮೇಡಮ್ ಏನು ಅನಿಸ್ತು ಮೇಡಮ್?
ಇನ್ನೊಂದು ಸ್ವಲ್ಪ ಮಾವನ ಬಗ್ಗೆ ತಿಳ್ಕೊಳಕ್ ನನ್ಗೆ ಇವತ್ತು ಅವಕಾಶ ಸಿಕ್ತು ಈ ಚಾನೆಲ್ ಮುಖಾಂತರ, ಈ ಕಾರ್ಯಕ್ರಮದ ಮುಖಾಂತರ. ಅನ್ಕೊಂಡಿರ್ಬೋದು ಮಾವ ತುಂಬ ಖಡಕ್ ಅಂತ, ಇಲ್ಲ, ನನ್ನ ಚಿಕ್ಕ ಮಗನಷ್ಟೇ ಸಾಫ್ಟು ನಮ್ಮ ಮಾವ. ನಮ್ಮ ನನ್ನ ಚಿಕ್ಕ ಮಗ ಹೇಗಿದಾನಲ್ಲ ಅಷ್ಟೇ ಮೃದು ಸ್ವಭಾವದವ್ರು ನಮ್ಮ ಮಾವ. ಸಮಯಕ್ಕೆ ತಕ್ಕಂಗೆ ಬದಲಾಗ್ತಿರ್ತಾರೆ, ಅಲ್ಲಿಗೆ ತ ಸಂದರ್ಭಕ್ಕೆ ತಕ್ಕಂಗೆ ಮಾತಾಡ್ತಾರೆ ಅನ್ನೋದು ಬಿಟ್ಟರೆ ಅವ್ರು ತುಂಬ ಅಂದರೆ ತುಂಬ ಮೃದು ಸ್ವಭಾವದವ್ರು ನಮ್ಮ ಮಾವ. ಈ ಕಾರ್ಯಕ್ರಮದಲ್ಲಿ ಅದ್ರ ಬಗ್ಗೆ ಇನ್ನೊಂದಿಷ್ಟು ಹಳೆ ವಿಚಾರ ಎಲ್ಲ ತಿಳ್ಕೊಳಕ್ ನಮಗೂ ಸಿಕ್ತು, ಕರ್ನಾಟಕ ಜನತೆಗೂ ಇದರಿಂದ ಒಂದು ಅವಕಾಶ ಸಿಕ್ತು ಅಂತ ಹೇಳಕ್ಕೆ ತುಂಬ ಸಂತೋಷ ಆಗುತ್ತೆ.
Okay, thank you, thank you so much. ಅಷ್ಟೇ ಸೊಗಸಾಗಿ ಇಡೀ ಫ್ಯಾಮಿಲಿ ಕೂಡ ನಗ್ನಗ್ತಾ ನಮ್ಮ ಜೊತೆನಲ್ಲಿ ಇವತ್ತಿನ ದಿನನ ಕಳೆದ್ರಿ, ನಮಗೂ ಕೂಡ ಬಹಳನೇ ಖುಷಿ ಆಯಿತು. Thank you so much. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಚಿಕ್ಕವರಿಂದ ದೊಡ್ಡವರವರೆಗೂ ಕೂಡ ಧನ್ಯವಾದಗಳು.
ನಿಮಗೂ ಅಷ್ಟೇ ಅಮ್ಮ.
ರಾಜ್ಯದ ಹಿರಿಯ ರಾಜಕಾರಣಿಯ ಮನೆ ಮನಸ್ಸು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಎಪಿಸೋಡ್ನ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಮುಂದಿನ ವಾರ ಮತ್ತೊಬ್ಬರು ವಿಶೇಷ ಅತಿಥಿಯೊಂದಿಗೆ, ವಿಶೇಷ ರಾಜಕಾರಣಿಯ ಮನೆ ಮನಸ್ಸಿನೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿಯವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.